ಆನಂದ್ ಆಗ ತಾನೇ ಆಫೀಸ್ನಿಂದ ಮನೆಗೆ ಬಂದು ನೋಡಿದ. ಮಕ್ಕಳು ಟಿವಿ ನೋಡುವುದರಲ್ಲಿ ಮಗ್ನರಾಗಿದ್ದರು. ಅವನ ಹೆಂಡತಿ ರತಿ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಳು. ಆಗ ಆನಂದ್ ಶೂ ಮತ್ತು ಸಾಕ್ಸ್ ತೆಗೆಯುತ್ತಾ ಹೇಳಿದ, ರತಿ, ನಿನಗೆ ಎಷ್ಟು ಸಲ ಹೇಳಿದ್ದೇನೆ ಮಕ್ಕಳನ್ನ ಜಾಸ್ತಿ ಸಮಯ ಟಿವಿ ನೋಡಲು ಬಿಡಬೇಡ, ಅವರ ಕಣ್ಣುಗಳು ಹಾಳಾಗುತ್ತವೆ ಎಂದು. ಟಿವಿ ಆಫ್ ಮಾಡಿದರೆ ಮೊಬೈಲನ್ನು ಹಿಡಿದುಕೊಳ್ಳುತ್ತಾರೆ. ಯಾವ ಗೆಜೆಟ್ ಇಲ್ಲದೆ ಅವರಲ್ಲಿ ಸುಮ್ಮನೆ ಕುಳಿತುಕೊಳ್ಳುತ್ತಾರೆ. ನನಗೆ ಅವರೊಂದಿಗೆ ಸಮಯ ಕಳೆಯಲು ಆಗುತ್ತಿಲ್ಲ. ಸರಿ ರತಿ, ನಾನು ತುಂಬ ಸುಸ್ತಾಗಿದ್ದೇನೆ, ನನಗೆ ಒಂದು ಲೋಟ ಕಾಫಿ ಮಾಡಿಕೊಡು. ಸರಿ ರೀ, ಈಗ ತಂದುಕೊಡುತ್ತೇನೆ ಎಂದು ಹೇಳುತ್ತಾ ರತಿ ಚಹಾ ಮಾಡಲು ಹೊರಟು ಹೋದಳು. ಅಷ್ಟರಲ್ಲಿ ಆನಂದ್ನ ಮೊಬೈಲ್ ರಿಂಗ್ ಆಯಿತು. ಆನಂದ್ ಫೋನ್ ಎತ್ತಿಕೊಂಡನು. ನೀವು ಶಾರದಾ ಅವರ ಮಗ ಆನಂದ್ ಮಾತನಾಡುತ್ತಿರುವುದಾ? ಹೌದು, ನಾನು ಆನಂದ್ ಮಾತನಾಡುತ್ತಿದ್ದೇನೆ. ಯಾರು ಹೇಳಿ? ಆನಂದ್ ಅವರೇ, ನಾವು ವರದಾನ ವೃದ್ಧಾಶ್ರಮದಿಂದ ಮಾತನಾಡುತ್ತಿದ್ದೇವೆ. ವರದಾನ ವೃದ್ಧಾಶ್ರಮದ ಹೆಸರು ಕೇಳುತ್ತಿದ್ದಂತೆ ಆನಂದ್ ತಟ್ಟನೆ ಕೇಳಿದನು, ಹೇಳಿ, ಏನು ವಿಷಯ? ಅಮ್ಮ ಚೆನ್ನಾಗಿದ್ದಾರಾ? ಅವರಿಗೆ ಏನು ತೊಂದರೆ ಇಲ್ಲ ತಾನೇ? ನಿಮ್ಮ ತಾಯಿ ಚೆನ್ನಾಗಿದ್ದಾರೆ. ಆದರೆ ನಾವು ನಿಮ್ಮೊಂದಿಗೆ ಒಂದು ವಿಷಯ ಮಾತನಾಡಬೇಕಿತ್ತು. ಅದೇನೆಂದರೆ, ನಮ್ಮ ವೃದ್ಧಾಶ್ರಮದ ಜಾಗವನ್ನು ಸರ್ಕಾರ ಸ್ವಾಧೀನಪಡಿಸಿಕೊಂಡಿದೆ. ಇದರ ಬದಲಾಗಿ 15 ಕಿಲೋಮೀಟರ್ ದೂರದಲ್ಲಿ ಜಮೀನು ನೀಡಿದ್ದಾರೆ. ಅಲ್ಲಿ ವೃದ್ಧಾಶ್ರಮ ಕಟ್ಟಡ ಕೆಲಸ ಇನ್ನೂ ಮುಗಿದಿಲ್ಲ. ನನಗೆ ನಂಬಿಕೆ ಇದೆ, ಇನ್ನು ಒಂದು ತಿಂಗಳಲ್ಲಿ ಅದು ಮುಗಿಯುತ್ತದೆ. ಈ ಸಮಯದಲ್ಲಿ ಯಾವ ವೃದ್ಧರಿಗೂ ತೊಂದರೆಯಾಗಬಾರದು. ಹೀಗಾಗಿ ನಿಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಒಂದು ತಿಂಗಳ ಅವಧಿ ನಿಮ್ಮ ತಾಯಿಯನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ. ಕಟ್ಟಡದ ಕೆಲಸ ಪೂರ್ತಿಯಾಗಿ ಎಲ್ಲವೂ ಸರಿ ಹೋದ್ಮೇಲೆ ನಾವು ನಿಮಗೆ ತಿಳಿಸುತ್ತೇವೆ. ಸರಿ, ಹಾಗೇ ಆಗಲಿ. ನಾನು ಬೆಳಿಗ್ಗೆ ಬಂದು ಅಲ್ಲಿಂದ ಅಮ್ಮನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಆನಂದ್ ಫೋನಿಟ್ಟನು. ಈ ವಿಷಯವನ್ನು ಕೇಳಿ ಆನಂದ್ ಯೋಚನೆಯಲ್ಲಿ ಮುಳುಗಿದ. ಆಗ ಅವನ ಹೆಂಡತಿ ಚಹಾ ತೆಗೆದುಕೊಂಡು ಬಂದು ಹೇಳಿದಳು, ಯಾವ ಯೋಚನೆಯಲ್ಲಿ ಮುಳುಗಿದ್ದೀರಿ? ಯಾರ ಫೋನ್ ಬಂದಿತ್ತು ಎಂದು. ವಿಷಯ ಏನೆಂದರೆ, ವೃದ್ಧಾಶ್ರಮವನ್ನು ನಗರದಿಂದ ಹೊರಗೆ ಸ್ಥಳಾಂತರಿಸಲಾಗಿದೆ. ಸರ್ಕಾರ ವೃದ್ಧಾಶ್ರಮಕ್ಕೆ ಬೇರೆ ಸ್ಥಳ ನೀಡಿದೆ. ಆದರೆ ಅಲ್ಲಿ ಕಟ್ಟಡದ ಕೆಲಸ ಇನ್ನೂ ಮುಗಿದಿಲ್ಲ. ಹೀಗಾಗಿ ಕೆಲವು ದಿನಗಳ ಮಟ್ಟಿಗೆ ನಾವು ಅಮ್ಮನನ್ನು ನಮ್ಮ ಮನೆಗೆ ಇರಿಸಿಕೊಳ್ಳಬೇಕಾಗುತ್ತದೆ. ಇದನ್ನು ಕೇಳಿದ ರತಿಗೆ ನಿಂತ ನೆಲವೇ ಕುಸಿದಂತೆ ಆಯಿತು. ಏನು, ನೀವು ಇದಕ್ಕೆ ಒಪ್ಪಿಕೊಂಡ್ರಾ ಎಂದು ಆಶ್ಚರ್ಯದಿಂದ ಕೇಳಿದಳು. ಮತ್ತೇನು ಮಾಡಲಿ ರತಿ, ಅಮ್ಮನನ್ನು ಹೇಗೆ ಒಂಟಿಯಾಗಿ ಬಿಡುವುದು? ಮತ್ತೆ ಗ್ರಹಚಾರ ಬಂದು ಒಕ್ಕರಿಸುವುದು ಎಂದು ರತಿ ಮುಖ ತಿರುಗಿಸುತ್ತಾ ಹೇಳಿದಳು. ನೋಡು ರತಿ, ಈ ವಯಸ್ಸಿನಲ್ಲಿ ಅಮ್ಮನಿಗೆ ನನ್ನ ಅವಶ್ಯಕತೆ ಇದೆ. ನಿನ್ನ ಹಠದ ಕಾರಣದಿಂದ ನಾನು ಅವರನ್ನು ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದೇನೆ ಮತ್ತು ನನ್ನ ಜವಾಬ್ದಾರಿಯನ್ನು ಕಳೆದುಕೊಂಡಿದ್ದೇನೆ. ಕೇವಲ ನಿನ್ನ ಕಾರಣದಿಂದಾಗಿ ಅಮ್ಮ ಅವರ ಮಗನೊಂದಿಗೆ ಇರಲು ಸಾಧ್ಯವಾಗುತ್ತಿಲ್ಲ. ಈಗ ನಾನು ನನ್ನ ಜವಾಬ್ದಾರಿಯನ್ನು ನಿಭಾಯಿಸಲು ಕೆಲವು ದಿನಗಳ ಮಟ್ಟಿಗೆ ಅಮ್ಮನನ್ನು ಕರೆದುಕೊಂಡು ಬರುತ್ತಿದ್ದೇನೆ. ಅದು ಕೂಡ ನಿನಗೆ ದೊಡ್ಡ ಸಮಸ್ಯೆ ಅನಿಸುತ್ತಿದೆ. ನಂತರ ರತಿ ಸಿಟ್ಟಿನಿಂದ ಆನಂದ್ಗೆ, ಗೊತ್ತಿದೆ ನಮ್ಮ ಮಗ ನಿಶಾಂತನಿಗೆ ಹೊಟ್ಟೆ ನೋವಿರುವ ಕಾರಣ ಪದೇ ಪದೇ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ. ನಾನು ಈಗಾಗಲೇ ಆಫೀಸಿಗೆ ತುಂಬ ರಜೆಯನ್ನು ಹಾಕಿದ್ದೇನೆ. ಆದರೂ ಅವನ ಆರೋಗ್ಯ ಇನ್ನೂ ಸುಧಾರಿಸಿಲ್ಲ. ಯಾವಾಗ ಅವನ ಆರೋಗ್ಯ ಸರಿ ಹೋಗುತ್ತದೆಯೋ ಗೊತ್ತಿಲ್ಲ. ಈಗ ಮೇಲಿಂದ ನಿಮ್ಮ ತಾಯಿ ಇಟ್ಟುಕೊಳ್ಳಬೇಕು. ನನಗೆ ನಿನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲ. ಹೀಗೆ ಹೇಳುತ್ತಾ ರತಿ ಕೋಪವನ್ನು ಹೊರಹಾಕುತ್ತಾ ಕಾಲಿನಿಂದ ನೆಲವನ್ನು ಒದ್ದು ಹೋದಳು. ಮರುದಿನ ಬೆಳಗ್ಗೆ ಬೇಗನೆ ಎದ್ದು ಆನಂದ್ ತನ್ನ ಹೆಂಡತಿಯ ವಿರೋಧದ ನಡುವೆಯೂ ಅಮ್ಮನನ್ನು ಕರೆದುಕೊಂಡು ಬರಲು ವೃದ್ಧಾಶ್ರಮಕ್ಕೆ ತನ್ನ ಗಾಡಿಯಲ್ಲಿ ಕುಳಿತುಕೊಂಡು ಹೋದನು. ಇತ್ತ ವೃದ್ಧಾಶ್ರಮದಲ್ಲಿ ವೃದ್ಧಾಶ್ರಮದ ಸಂಚಾಲಕರು ಶಾರದಮ್ಮನವರಿಗೆ ಮೊದಲೇ ತಿಳಿಸಿದ್ದರು, ನಿಮ್ಮ ಮಗ ಇಂದು ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ ಮತ್ತು ಒಂದು ತಿಂಗಳ ಮಟ್ಟಿಗೆ ನೀವು ನಿಮ್ಮ ಮಗನ ಮನೆಯಲ್ಲಿ ಇರಬೇಕಾಗುತ್ತದೆ. ಇದನ್ನು ಕೇಳಿ ಇಷ್ಟು ದಿನಗಳ ನಂತರ ತಮ್ಮ ಮಗನ ಮುಖವನ್ನು ನೋಡುತ್ತಿದ್ದೇನೆ ಎಂದು ಶಾರದಮ್ಮನವರ ಮುಖದಲ್ಲಿ ಮುಗುಳು ನಗು ಮೂಡಿತು. ಇದನ್ನೆಲ್ಲ ಯೋಚಿಸಿ ಅವರ ಮನಸ್ಸಿಗೆ ಖುಷಿಯಾಯಿತು. ಇದೇ ಸಮಯದಲ್ಲಿ ಅವರಿಗೆ ಸ್ವಲ್ಪ ಬೇಸರವೂ ಆಗಿತ್ತು. ಏಕೆಂದರೆ ತಮ್ಮ ಮಗ ಇಷ್ಟಪಟ್ಟು ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿಲ್ಲ, ಬದಲಿಗೆ ಅವನಿಗೆ ಅವನ ತಾಯಿಯನ್ನು ಮನೆಯಲ್ಲಿ ಇರಿಸಿಕೊಳ್ಳುವುದು ಅನಿವಾರ್ಯವಾಗಿತ್ತು. ದ್ವಂದ್ವ ಮನಸ್ಸಿನಿಂದ ಶಾರದಮ್ಮನವರು ಒಂದು ಬ್ಯಾಗಿನಲ್ಲಿ ತಮ್ಮ ಬಟ್ಟೆಗಳನ್ನು ತುಂಬಿಕೊಂಡರು. ಹಾಸಿಗೆ ಹತ್ತಿರ ಇರುವ ಒಂದು ಟೇಬಲಿನ ಮೇಲೆ ಅವರು ತಮ್ಮ ಚಿಕ್ಕ ಪರಿವಾರದ ಒಂದು ಫೋಟೋವನ್ನು ಇಟ್ಟುಕೊಂಡಿದ್ದರು. ಅದರಲ್ಲಿ ಅವರ ಗಂಡ ರವಿಕುಮಾರ್ ತಮ್ಮ 1 ವರ್ಷದ ಮಗ ಆನಂದನ್ನ ಪ್ರೀತಿಯಿಂದ ಎತ್ತಿಕೊಂಡಿದ್ದರು. ಆ ಫೋಟೋವನ್ನು ಬ್ಯಾಗಿನಲ್ಲಿ ಹಾಕಿಕೊಳ್ಳುವ ಮೊದಲು ಅದನ್ನು ಎತ್ತಿಕೊಂಡು ನೋಡುತ್ತಿದ್ದರು. ಆ ಸಮಯದಲ್ಲಿ ಅವರಿಗೆ ತಮ್ಮ ಪುಟ್ಟ ಮಗ ಆನಂದ್ನ ಕಿಲಕಿಲ ನಗುವು ಅವರ ಕಿವಿಯಲ್ಲಿ ಕೇಳಿಸುತ್ತಿತ್ತು. ಅವರು ತಮ್ಮ ಹಿಂದಿನ ನೆನಪಿನಲ್ಲಿ ಕಳೆದು ಹೋದರು. ಅವರಿಗೆ ತಮ್ಮ ಮಗ ಆನಂದ್ನ ಬಾಲ್ಯದ ನೆನಪು ಜೀವಂತವಾಗಿ ಮರುಕಳಿಸಿತು. ಒಂದು ಸಮಯದಲ್ಲಿ ಶಾರದಮ್ಮನವರು ತಮ್ಮ ಗಂಡ ರವಿಕುಮಾರ್ನೊಂದಿಗೆ ತಮ್ಮ ಹಳ್ಳಿಯಲ್ಲಿ ಇದ್ದರು. ಅವರು ಊರಿನಲ್ಲಿ ಒಂದು ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ದರು. ಶಾರದಮ್ಮನವರು ಅಷ್ಟಾಗಿ ಓದು ಬರಹ ಕಲಿತಿರಲಿಲ್ಲ. ಆದರೆ ಅವರು ತಿಳುವಳಿಕೆ ಇರುವ ಪ್ರಬುದ್ಧ ಗೃಹಿಣಿಯಾಗಿದ್ದರು. ಊರಿನಲ್ಲಿ ಅವರಿಗೆ ಒಳ್ಳೆಯ ಕೃಷಿ ಭೂಮಿ ಕೂಡ ಇತ್ತು. ಅವರು ಅಷ್ಟೇನು ಶ್ರೀಮಂತರಾಗದಿದ್ದರೂ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಅವರಿಗೆ ಇರುವ ಒಂದು ಕೊರತೆ ಏನೆಂದರೆ ಮದುವೆಯಾಗಿ 5 ವರ್ಷಗಳಾದರೂ ಸಂತಾನ ಭಾಗ್ಯವಿರಲಿಲ್ಲ. ತುಂಬ ತೀರ್ಥ ಕ್ಷೇತ್ರಗಳಿಗೆ ಹೋಗಿ ಸಂತಾನ ಭಾಗ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದರು. ಕೊನೆಗೂ ದೇವರು ಅವರ ಕೋರಿಕೆಯನ್ನು ಈಡೇರಿಸಿ ಆನಂದನ ರೂಪದಲ್ಲಿ ಅವರಿಗೆ ಸಂತಾನ ಭಾಗ್ಯವನ್ನು ಪ್ರಾಪ್ತಿ ಮಾಡಿದ್ದನು. ಮೊದಲ ಸಲ ತಮ್ಮ ಮಗುವನ್ನು ಎತ್ತಿಕೊಂಡಾಗ ಅವರಿಗೆ ಮಮತೆಯಿಂದ ಕಣ್ಣೀರು ಬಂದಿತು. ತುಂಬ ಪ್ರೀತಿಯಿಂದ ತಂದೆ ತಾಯಿಗಳು ಮಗನನ್ನು ಪಾಲನೆ ಮಾಡಿದ್ದರು. ಪುಟ್ಟ ಆನಂದನು ಒಂದು ಕ್ಷಣವೂ ಅಮ್ಮನನ್ನು ಬಿಟ್ಟಿರುತ್ತಿರಲಿಲ್ಲ. ಅಮ್ಮ ಇಲ್ಲದೆ ಊಟ ಮಾಡುತ್ತಿರಲಿಲ್ಲ. ಅವನ ಅಳುವಿನ ಶಬ್ದ ಕೇಳಿಸುತ್ತಿದ್ದಂತೆ ಎಲ್ಲ ಕೆಲಸವನ್ನು ಬಿಟ್ಟು ಶಾರದಮ್ಮನವರು ಓಡಿ ಬರುತ್ತಿದ್ದರು. ಮಗನನ್ನು ನೋಡಿ ಅವರ ಆನಂದಕ್ಕೆ ಪಾರವೇ ಇರುತ್ತಿರಲಿಲ್ಲ. ಅವರಿಬ್ಬರಿಗೂ ಮಗನನ್ನು ಎಷ್ಟು ನೋಡಿದರೂ ಸಾಕೆನಿಸುತ್ತಿರಲಿಲ್ಲ.
ರವಿಕುಮಾರ್ ಅವರು ತಮ್ಮ ಮಗ ದೊಡ್ಡವನಾದ್ಮೇಲೆ ತಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ತಾವಿಬ್ಬರು ಆರಾಮವಾಗಿ ಇರಬಹುದು ಎಂದು ಯೋಚಿಸುತ್ತಿದ್ದರು. ರವಿಕುಮಾರ್ ಅವರು ತಮ್ಮ ಮಗ ಆನಂದ್ನ ಓದಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಂಡಿದ್ದರು. ಶಾಲೆಯಲ್ಲಿ ಚೆನ್ನಾಗಿ ಓದಿ ಆನಂದ್ ಕಾಲೇಜ್ ಸೇರಿ ಇಂಜಿನಿಯರಿಂಗನ್ನು ಮುಗಿಸಿದ್ದ. ಇಂಜಿನಿಯರಿಂಗ್ ಮುಗಿಯುತ್ತಿದ್ದಂತೆ ಅವನಿಗೆ ಒಳ್ಳೆಯ ಕಂಪನಿಯಲ್ಲಿ ನೌಕರಿ ಸಿಕ್ಕಿತು. ಈಗ ಅವನು ಒಳ್ಳೆಯ ರೀತಿಯಲ್ಲಿ ಹಣವನ್ನು ಸಂಪಾದಿಸುತ್ತಿದ್ದ. ಅವನು ತನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ರತಿಯನ್ನ ಇಷ್ಟಪಟ್ಟಿದ್ದ. ಅವರು ಒಬ್ಬರಿಗೊಬ್ಬರು ಬಾಳ ಸಂಗಾತಿಯಾಗಲು ನಿರ್ಧರಿಸಿದರು. ರತಿ ಆಧುನಿಕ ಕಾಲದ ಹುಡುಗಿಯಾಗಿದ್ದಳು ಮತ್ತು ಅವಳು ಬಿಂದಾಸಾಗಿ ಇರಲು ಇಷ್ಟಪಡುತ್ತಿದ್ದಳು. ಚಿಕ್ಕ ವಯಸ್ಸಿನಲ್ಲಿ ಅವಳ ತಾಯಿ ತೀರಿಕೊಂಡಿದ್ದರು ಮತ್ತು ಅವಳ ತಂದೆ ಅವಳನ್ನು ಓದಲು ಹಾಸ್ಟೆಲ್ಗೆ ಕಳಿಸಿದ್ದರು. ಓದು ಪೂರ್ತಿಗೊಂಡ ನಂತರ ಅವಳು ನೌಕರಿ ಮಾಡುತ್ತಿದ್ದಳು. ಪರಿಸ್ಥಿತಿ ಹೀಗಿರುವಾಗ ಅವಳಿಗೆ ಕುಟುಂಬ ಎನ್ನುವ ಶಬ್ದದ ಅರ್ಥವೇ ಗೊತ್ತಿರಲಿಲ್ಲ. ಆನಂದ್ ತಾನು ಹುಡುಗಿಯನ್ನ ಇಷ್ಟಪಟ್ಟಿರುವ ವಿಷಯವನ್ನು ತಂದೆ ತಾಯಿಗೆ ತಿಳಿಸಿದನು. ಇಂದಿನ ಕಾಲದ ಹುಡುಗರು ಪ್ರೀತಿಸಿ ಮದುವೆಯಾಗುತ್ತಾರೆ ಎಂದು ಯೋಚಿಸಿ ಶಾರದಮ್ಮ ಮತ್ತು ರವಿಕುಮಾರ್ ಅವರು ತಮ್ಮ ಮಗನ ಇಷ್ಟದಂತೆ ಈ ಮದುವೆಗೆ ಒಪ್ಪಿಗೆಯನ್ನು ನೀಡಿದರು. ಮದುವೆಯ ನಂತರ ರತಿ ಆನಂದನಿಗೆ ಸ್ಪಷ್ಟವಾಗಿ ಹೇಳಿದಳು, ನಮ್ಮ ಜೀವನದಲ್ಲಿ ಯಾರ ಹಸ್ತಕ್ಷೇಪವೂ ಇರಬಾರದು ಮತ್ತು ನಾವು ಹಳ್ಳಿಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ಹೀಗಾಗಿ ನಾವು ನಗರದಲ್ಲಿ ನಮಗಾಗಿ ಒಂದು ಮನೆಯನ್ನು ಖರೀದಿಸೋಣ. ರತಿ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ದರಿಂದ ಆಗ ಆನಂದ್ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದನು. ಅವನು ತನ್ನ ಹೆಂಡತಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದನು. ಆದರೆ ರತಿ ಇದಕ್ಕೆ ಒಪ್ಪಿಕೊಳ್ಳಲು ಸಿದ್ಧಳಿರಲಿಲ್ಲ. ಕೊನೆಗೂ ನಗರದಲ್ಲಿ ಇರುವ ಉದ್ದೇಶದಿಂದ ಆನಂದ್ ನಗರದ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ನೌಕರಿಗೆ ಜಾಯಿನ್ ಆದನು. ಅವನಿಗೆ ಇಷ್ಟವಿಲ್ಲದಿದ್ದರೂ ತಂದೆ ತಾಯಿಯನ್ನ ಊರಿನಲ್ಲಿ ಬಿಟ್ಟು ನಗರದ ಹೊಸ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಶಾರದಮ್ಮ ಮತ್ತು ರವಿಕುಮಾರ್ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಊರಿನಲ್ಲಿ ಉಳಿದುಕೊಂಡರು. ಶಾರದಮ್ಮ ಯೋಚಿಸಿದರು, ನಾವು ಮುಂದಿನ ದಿನಗಳಲ್ಲಿ ಮಗನೊಂದಿಗೆ ಖುಷಿಯಾಗಿ ಇರಬಹುದು ಮತ್ತು ಸೊಸೆ ಬಂದ್ಮೇಲೆ ಅವಳಿಗೆ ತನ್ನ ಪ್ರೀತಿ ವಾತ್ಸಲ್ಯವನ್ನ ತೋರಿಸಿ ಪೂರ್ತಿ ಕುಟುಂಬ ಖುಷಿ ಖುಷಿಯಾಗಿ ಇರಬಹುದು ಎಂದು ಅಂದುಕೊಂಡಿದ್ದರು. ಆದರೆ ಎಲ್ಲ ಕನಸು ಕನಸಾಗಿ ಉಳಿದುಕೊಂಡಿತು. ಹೀಗೆ ನಿಧಾನವಾಗಿ ಸಮಯ ಕಳೆಯುತ್ತಿತ್ತು. ಅವನ ಮಗ ಆನಂದ್ ಒಂದು ಮಗುವಿನ ತಂದೆಯಾಗಿದ್ದನು. ರವಿಕುಮಾರ್ ಅವರು ನೌಕರಿಯಿಂದ ನಿವೃತ್ತರಾಗಿದ್ದರು. ಮೊಮ್ಮಕ್ಕಳ ಜೊತೆ ಸಮಯ ಕಳೆಯಲು ಮತ್ತು ಅವರಿಗೆ ಪ್ರೀತಿ ವಾತ್ಸಲ್ಯ ತೋರಿಸಲು ರವಿಕುಮಾರ್ ಶಾರದಮ್ಮನವರು ತುಂಬ ಆಸೆ ಪಡುತ್ತಿದ್ದರು. ಯಾವಾಗಲಾದರೂ ಮಕ್ಕಳನ್ನ ಭೇಟಿಯಾಗಲು ಹೋದಾಗ ಅಲ್ಲಿ 2-3 ಗಂಟೆ ಇದ್ದು ವಾಪಸ್ ಬರುತ್ತಿದ್ದರು. ಆದರೆ ಮಗ ಸೊಸೆ ಅವರನ್ನ ತಮ್ಮ ಜೊತೆ ಇರಲು ಹೇಳುತ್ತಿರಲಿಲ್ಲ. ಅವರು ಹಳ್ಳಿಯಲ್ಲಿ ಒಬ್ಬರಿಗೊಬ್ಬರು ಆಸರೆಯಾಗಿದ್ದರು. ಹೀಗೆ ಜೀವನ ನಡೆಯುತ್ತಿತ್ತು. ಆದರೆ ಒಂದು ದಿನ ರಸ್ತೆ ಅಪಘಾತದಲ್ಲಿ ರವಿಕುಮಾರ್ ಅವರು ಮೃತಪಟ್ಟರು. ಅಪಘಾತ ಎಷ್ಟು ಭಯಂಕರವಾಗಿತ್ತು ಎಂದರೆ ಅವರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದರು. ಅಂದು ಶಾರದಮ್ಮನವರಿಗೆ ಎಲ್ಲವನ್ನ ಕಳೆದುಕೊಂಡಂತೆ ಆಗಿತ್ತು. ಅವರ ಜೀವನವೇ ಮುಗಿದು ಹೋಗಿತ್ತು. ತಂದೆಯ ಸಾವಿನ ಸುದ್ದಿ ಕೇಳುತ್ತಿದ್ದಂತೆ ಆನಂದ್ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಹಳ್ಳಿಗೆ ಹೋದನು.
ಅಲ್ಲಿ ತನ್ನ ಎಲ್ಲ ಕರ್ತವ್ಯವನ್ನು ನಿಭಾಯಿಸಿದನು. ರತಿ ಔಪಚಾರಿಕತೆಯನ್ನು ತೋರಿಸಿ 4 ದಿನ ಇದ್ದು ಮಕ್ಕಳನ್ನು ಕರೆದುಕೊಂಡು ನಗರಕ್ಕೆ ಬಂದಳು. ಆನಂದ್ ಸುಮಾರು 15 ದಿವಸ ತನ್ನ ತಾಯಿಯ ಜೊತೆ ಇದ್ದು ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿ ಆದಷ್ಟು ಬೇಗನೆ ತಾಯಿಯನ್ನು ನಗರಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಬಂದನು. ಒಂದು ದಿನ ಪಕ್ಕದ ಮನೆಯವರು ಶಾರದಮ್ಮನವರ ಯೋಗಕ್ಷೇಮವನ್ನು ಕೇಳಲು ಬಂದಿದ್ದರು. ಆಗ ಶಾರದಮ್ಮ ಮಾತಿಗೆ ತಮ್ಮ ಮಗ ತಮ್ಮನ್ನ ನಗರಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳಿದರು. ಆಗ ಪಕ್ಕದ ಮನೆಯವರು, ಶಾರದಮ್ಮ ಏನು ಮಾತನಾಡುತ್ತಿದ್ದೀರಿ? ನಿಮ್ಮ ಮಗ ನಿಮ್ಮನ್ನ ನಗರಕ್ಕೆ ಕರೆದುಕೊಂಡು ಹೋಗುವುದಾದರೆ ಇಷ್ಟರಲ್ಲೇ ಕರೆದುಕೊಂಡು ಹೋಗುತ್ತಿದ್ದ. ನಿಮ್ಮ ಯಜಮಾನರು ತೀರಿಕೊಂಡು ಇಷ್ಟು ದಿನ ಆಯಿತು. ಈಗಿನ ಕಾಲದ ಸೊಸೆಯಂದಿರು ತಮ್ಮ ಅತ್ತೆ ಮಾವಂದಿರ ಜೊತೆ ಇರಲು ಎಲ್ಲಿ ಇಷ್ಟಪಡುತ್ತಾರೆ? ನೀವು ನ್ಯೂಸ್ ಪೇಪರ್, ಟಿವಿ ಇತ್ಯಾದಿಗಳನ್ನು ನೋಡುವುದಿಲ್ಲವೇ? ನಿಮಗೆ ಈಗಿನ ಕಾಲದ ಪರಿಚಯವಿಲ್ಲವೇ? ಈಗಿನ ಕಾಲದ ಮಕ್ಕಳು ತಮ್ಮ ತಂದೆ ತಾಯಿಯನ್ನು ತಮ್ಮ ಜೊತೆ ಇಟ್ಟುಕೊಳ್ಳುವುದಿಲ್ಲ. ಹೆಚ್ಚೆಂದರೆ ಸ್ವಲ್ಪ ಹಣವನ್ನು ಕೊಟ್ಟು ತಮ್ಮ ಕರ್ತವ್ಯದಿಂದ ಮುಕ್ತರಾಗುತ್ತಾರೆ. ಪಕ್ಕದ ಮನೆಯವರ ಮಾತು ಕೇಳಿ ಶಾರದಮ್ಮನವರಿಗೆ ಆಶ್ಚರ್ಯವಾಯಿತು. ಆದರೆ ತಮ್ಮ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಹೇಳಿದರು, ಇಲ್ಲ ಅಕ್ಕ, ನನ್ನ ಮಗ ಅಂಥವನಲ್ಲ, ಅವನು ನನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾನೆ. ಹೀಗೆ ಹೇಳಿ ಪಕ್ಕದ ಮನೆಯವರ ಮಾತನ್ನು ತಳ್ಳಿ ಹಾಕಿದರು. ಅವರಿಗೆ ತಮ್ಮ ಮಗನ ಮೇಲೆ ಪೂರ್ತಿ ನಂಬಿಕೆ ಇತ್ತು. ಆದರೆ 15 ದಿನ ಕಳೆದರೂ ಅವರ ಮಗ ಅವರನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ಆಗ ಅವರ ನಂಬಿಕೆ ತಲೆಕೆಳಗಾಯಿತು. ಮಗನ ಬರುವಿಕೆಯ ದಾರಿಯನ್ನು ಕಾಯುತ್ತಾ ಕಾಯುತ್ತಾ ಅವರ ಕಣ್ಣು ಇಂಗಿ ಹೋದವು. 6 ತಿಂಗಳು ಕಳೆದು ಹೋಗಿದ್ದವು. ಅವರ ಮಗ ಅವರನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ಈಗ ಅವರು ಒಂಟಿತನದ ಕಾರಣದಿಂದಾಗಿ ಬೇಸತ್ತು ಕಾಯಿಲೆ ಬಿದ್ದರು. ಈ ವಿಷಯವನ್ನು ತಿಳಿದ ಆನಂದನಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಅವನು ಹೆಂಡತಿಗೆ ತನ್ನ ತಾಯಿಯನ್ನು ನಗರಕ್ಕೆ ಕರೆದುಕೊಂಡು ಬರುವುದಾಗಿ ತಿಳಿಸಿದನು. ಆಗ ರತಿ ಜಗಳಕ್ಕೆ ನಿಂತಳು. ಅವಳು ಸ್ಪಷ್ಟ ಮಾತುಗಳಲ್ಲಿ ಹೇಳಿದಳು, ನೀವು ಮನೆಯಲ್ಲಿ ಒಂದು ನಿಮ್ಮ ತಾಯಿಯನ್ನು ಇರಿಸಿಕೊಳ್ಳಿ, ಇಲ್ಲ ನನ್ನನ್ನು. ಪರಿಸ್ಥಿತಿಯ ಒತ್ತಡದಿಂದ ಆನಂದ್ ತನ್ನ ತಾಯಿ ನಗರದ ಒಂದು ವೃದ್ಧಾಶ್ರಮದಲ್ಲಿ ಇರಲು ವ್ಯವಸ್ಥೆ ಮಾಡಿದ. ವೃದ್ಧಾಶ್ರಮದಲ್ಲಿ ಎಲ್ಲ ವ್ಯವಸ್ಥೆಯೂ ಚೆನ್ನಾಗಿತ್ತು. ಆದರೆ ಅಲ್ಲಿ ಅವರ ಪರಿವಾರ ಇರಲಿಲ್ಲ. ಆದರೂ ಅಲ್ಲಿ ಶಾರದಮ್ಮನವರನ್ನು ಚೆನ್ನಾಗಿ ನೋಡಿಕೊಳ್ಳಲಾಗುತ್ತಿತ್ತು. ಅವರು ಬೆಳಿಗ್ಗೆ ಬೇಗನೆ ಎದ್ದು ತಮ್ಮ ವಯಸ್ಸಿನವರ ಜೊತೆಗೂಡಿ ಯೋಗ ಅಭ್ಯಾಸ ಮಾಡುತ್ತಿದ್ದರು ಮತ್ತು ಪ್ರತಿದಿನ ಧಾರ್ಮಿಕ ಪುಸ್ತಕಗಳನ್ನು ಓದುತ್ತಿದ್ದರು. ದೇವರ ನಾಮಸ್ಮರಣೆ ಮಾಡುತ್ತಿದ್ದರು. ಇದರ ಪರಿಣಾಮವಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆಯಾಯಿತು. ಈಗ ಅವರು ವೃದ್ಧಾಶ್ರಮಕ್ಕೆ ಬಂದು 5 ವರ್ಷಗಳು ಕಳೆದಿದ್ದವು. ಆನಂದ್ ಕೆಲವೊಮ್ಮೆ ಅವರನ್ನು ನೋಡಲು ಬರುತ್ತಿದ್ದ. ಆದರೆ ಈ ಬಾರಿ 6 ತಿಂಗಳು ಕಳೆದರೂ ಅವನು ಕೆಲಸದ ಒತ್ತಡದಿಂದ ತಮ್ಮ ತಾಯಿಯನ್ನು ನೋಡಲು ಹೋಗಿರಲಿಲ್ಲ. ಹಳೆಯ ನೆನಪಿನಲ್ಲಿ ಮುಳುಗಿ ಹೋಗಿದ್ದ. ಶಾರದಮ್ಮನವರಿಗೆ ಹಿಂದಿನಿಂದ ಮಾತನಾಡಿದ ಧ್ವನಿ ಕೇಳಿಸಿತು. ಅಮ್ಮ, ನೀವು ಹೇಗಿದ್ದೀರಾ? ಆನಂದ್ ತಾಯಿಯ ಕಾಲಿಗೆ ನಮಸ್ಕರಿಸುತ್ತಾ ಹೇಳಿದನು. ಮಗನ ಮುಖವನ್ನು ನೋಡುತ್ತಿದ್ದಂತೆ ಶಾರದಮ್ಮನವರ ತುಟಿಗಳಲ್ಲಿ ಸಿಹಿಯಾದ ನಗು ಮೂಡಿತು. ಅವರು ಎಲ್ಲವನ್ನ ಮರೆತು ಮಗನನ್ನ ಆಶೀರ್ವದಿಸಿದರು. ತನ್ನ ತಾಯಿಯ ಬ್ಯಾಗನ್ನು ಗಾಡಿಯಲ್ಲಿ ಹಾಕಿಕೊಂಡು ಅವರನ್ನ ತನ್ನ ಜೊತೆ ಕೂರಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದನು. ಮನೆಗೆ ಬಂದು ಕಾಲಿಂಗ್ ಬೆಲ್ ಶಬ್ದ ಮಾಡಿದನು. ರತಿ ಬಾಗಿಲು ತೆರೆದಳು. ಆನಂದ್ ಹೇಳಿದ್ದರಿಂದ ಅವಳು ಇಂದು ಆಫೀಸ್ಗೆ ರಜೆ ಮಾಡಿದ್ದಳು. ತನ್ನ ಅತ್ತೆಯನ್ನ ಎದುರಿಗೆ ನೋಡಿ ಅವಳು ಸ್ವಲ್ಪ ಸಂಕೋಚದಿಂದ ಅತ್ತೆಯ ಕಾಲನ್ನ ಮುಟ್ಟಿ ನಮಸ್ಕರಿಸಿದಳು. ಆನಂದ್ ಅಮ್ಮನ ಲಗೇಜ್ ತೆಗೆದುಕೊಂಡು ಹೋಗಿ ಒಳಗಡೆ ಹಾಕಿದನು. ಶಾರದಮ್ಮ ತನ್ನ ಸೊಸೆಯನ್ನ ನೋಡಿ ಮುಗುಳು ನಗುತ್ತಾ ತುಂಬ ಖುಷಿಯಿಂದ ಅವಳ ತಲೆಯ ಮೇಲೆ ಕೈಯಾಡಿಸುತ್ತಾ ಆಶೀರ್ವಾದ ಮಾಡಿದರು. ರತಿ ಕೃತಕವಾಗಿ ಮುಗುಳು ನಗುತ್ತಾ, ಅಮ್ಮ ಒಳಗೆ ಬನ್ನಿ, ಒಳಗೆ ಬಂದು ಕುಳಿತುಕೊಳ್ಳಿ ಎಂದು ಹೇಳಿದಳು. ಮನೆಗೆ ಯಾರೋ ಬಂದಿರುವ ಶಬ್ದ ಕೇಳಿ ಇಬ್ಬರು ಮಕ್ಕಳು ರೂಮಿನಿಂದ ಹೊರಗಡೆ ಓಡಿ ಬಂದರು. ಮಮ್ಮಿ, ನೀವು ಯಾರ ಜೊತೆ ಮಾತನಾಡುತ್ತಿದ್ದೀರಿ ಎಂದು 6 ವರ್ಷದ ಮೊಮ್ಮಗಳು ಹೇಳಿದಳು. ಆಗ 8 ವರ್ಷದ ಅವಳ ಅಣ್ಣ ಅವಳ ತಲೆಗೆ ಮೇಲೊಂದು ಮೊಟಕಿ, ಅರೆ ನೋಡು, ಮನೆಗೆ ಹೊಸ ಅತಿಥಿಗಳು ಬಂದಿದ್ದಾರೆ ಎಂದನು. ಆಗ ಹಿಂದಿನಿಂದ ಬಂದ ಆನಂದ್ ಮುಗುಳು ನಗುತ್ತಾ ಹೇಳಿದನು, ಮಗ, ಅವರು ಅತಿಥಿಗಳಲ್ಲ, ಅವರು ನಿಮ್ಮ ಅಜ್ಜಿ. ನಿಮಗೆ ಗೊತ್ತೇ, ನೀವು ತುಂಬ ಚಿಕ್ಕವರು ಇರುವಾಗ ಅವರನ್ನು ನೋಡಿದ್ದೀರಿ. ಈಗ ನಡೆಯಿರಿ, ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ಳಿ. ಶಾರದಮ್ಮನವರು ಮೊಮ್ಮಕ್ಕಳನ್ನು ನೋಡಿ ತುಂಬ ಖುಷಿಪಟ್ಟರು ಮತ್ತು ಇಬ್ಬರು ಮಕ್ಕಳನ್ನು ಎದೆಗವಿಚಿಕೊಂಡರು. ಗೊಂಬೆಗಳನ್ನು ಕೂರಿಸಿಕೊಂಡ ಹಾಗೆ ಅವರಿಬ್ಬರನ್ನ ಕೂರಿಸಿಕೊಂಡು ಮಾತನಾಡಿಸುತ್ತಿದ್ದರು. ಇಬ್ಬರು ಮಕ್ಕಳು ತುಂಬ ಖುಷಿಯಿಂದ ಅವರೊಂದಿಗೆ ಮಾತನಾಡುತ್ತಿದ್ದರು. ಆದರೆ ರತಿಗೆ ಇದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಒಳಗೊಳಗೆ ಅವಳ ಹೊಟ್ಟೆಯಲ್ಲಿ ಹಾವು ಓಡಾಡಿದಂತೆ ಆಗುತ್ತಿತ್ತು. ಇರುವ ಎರಡು ಕೋಣೆಯಲ್ಲಿ ಯಾವ ಕೋಣೆಯಲ್ಲಿ ಅತ್ತೆಗೆ ಇರುವ ವ್ಯವಸ್ಥೆ ಮಾಡಬೇಕೆನ್ನುವುದು ಅವಳ ಯೋಚನೆಯಾಗಿತ್ತು. ಇನ್ನೊಂದು ಕಡೆ ಗಂಡನ ಮೇಲೆ ಅವಳಿಗೆ ಕೋಪ ಬರುತ್ತಿತ್ತು. ವೃದ್ಧಾಶ್ರಮದಿಂದ ಇವರ ತಾಯಿಯನ್ನು ಕರೆದುಕೊಂಡು ಬರುವುದು ಅಷ್ಟೊಂದು ಅವಶ್ಯಕತೆ ಇದ್ದರೆ ಇವರನ್ನೇಕೆ ಹಳ್ಳಿಯಲ್ಲಿ ಬಿಟ್ಟು ಬರಲಿಲ್ಲ? ಇಲ್ಲಿ ನನ್ನ ತಲೆ ಮೇಲೆ ತಂದು ಕೂರಿಸುವ ಅವಶ್ಯಕತೆ ಏನಿತ್ತು? ಶಾರದಮ್ಮನವರಿಗೆ ತಮ್ಮ ಸೊಸೆಯ ಸ್ವಭಾವದ ಬಗ್ಗೆ ತಿಳಿದಿತ್ತು. ಅವರು ಮೊದಲ ನೋಟದಲ್ಲಿ ಅವಳ ಮುಖದ ಮೇಲಿರುವ ಬೇಸರವನ್ನು ಗಮನಿಸಿದ್ದರು. ಆದರೆ ಶಾರದಮ್ಮನವರು ಅವಳ ವರ್ತನೆಯನ್ನು ನಿರ್ಲಕ್ಷಿಸಿ ಮಕ್ಕಳಿಗೆ ಹೇಳಿದರು, ನಿಮ್ಮ ಅಜ್ಜಿ ಮೊದಲ ಸಲ ಮನೆಗೆ ಬರುತ್ತಿದ್ದಾರೆ, ನಿಮ್ಮ ಕೋಣೆಯನ್ನು ಅಜ್ಜಿಗೆ ತೋರಿಸುವುದಿಲ್ಲವೇ? ಮಕ್ಕಳು ಹೌದು ಹೌದು ತೋರಿಸುತ್ತೇವೆ ಬನ್ನಿ ಎಂದು ಅಜ್ಜಿಯ ಕೈ ಹಿಡಿದುಕೊಂಡು ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು. ನಂತರ ಆನಂದ್ ಪ್ರೀತಿಯ ಮುಗುಳು ನಗುವಿನೊಂದಿಗೆ ಹೇಳಿದನು, ಮಕ್ಕಳೇ, ಅಜ್ಜಿಯ ಬ್ಯಾಗನ್ನು ನಿಮ್ಮ ರೂಮಿನಲ್ಲಿ ಇರಿಸಿಕೊಳ್ಳಿ. ಇಂದಿನಿಂದ ನಿಮ್ಮ ಅಜ್ಜಿ ನಿಮ್ಮ ಕೋಣೆಯಲ್ಲಿ ಮಲಗುತ್ತಾರೆ. ನಿಮಗೆ ಗೊತ್ತೇ, ನಿಮ್ಮ ಅಜ್ಜಿ ಒಳ್ಳೆಯ ಕತೆಗಳನ್ನು ಹೇಳುತ್ತಾರೆ. ನೀವು ರಾತ್ರಿ ಮಲಗುವ ಮೊದಲು ಅಜ್ಜಿಯಿಂದ ಕಥೆಯನ್ನು ಹೇಳಿಸಿಕೊಳ್ಳಿ, ನಿಮಗೆ ತುಂಬ ಖುಷಿಯಾಗುತ್ತದೆ. ಹೀಗೆ ಹೇಳುತ್ತಿದ್ದಂತೆ ಇಬ್ಬರು ಮಕ್ಕಳು ಕುಣಿದಾಡಿದರು. ರೂಮಿನಲ್ಲಿ ಕುಳಿತ ಇಬ್ಬರು ಮಕ್ಕಳು ಅಜ್ಜಿಗೆ ತಮ್ಮ ತಮ್ಮ ಗೊಂಬೆಗಳನ್ನು, ಆಟದ ಸಾಮಾನುಗಳನ್ನು ತೋರಿಸುತ್ತಿದ್ದರು. ಕೆಲವೊಮ್ಮೆ ತಮ್ಮ ಜೊತೆ ಆಟವಾಡುವಂತೆ ಹಠ ಮಾಡುತ್ತಿದ್ದರು. ಈ ಕಡೆ ರತಿ ಅಡುಗೆಯನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತಂದು ಇಟ್ಟಿದ್ದಳು. ಶಾರದಮ್ಮನವರು ಊಟ ಮಾಡಲು ಇಬ್ಬರು ಮಕ್ಕಳ ಜೊತೆ ಕುರ್ಚಿಯಲ್ಲಿ ಕುಳಿತುಕೊಂಡರು. ಆನಂದ್ ಕೂಡ ಕೈಕಾಲು ಮುಖವನ್ನು ತೊಳೆದು ಬಂದು ಕುರ್ಚಿಯಲ್ಲಿ ಕುಳಿತುಕೊಂಡನು.
ರತಿ ಅಡಿಗೆ ಮನೆಯಿಂದ ಎಲ್ಲರಿಗೂ ಬಿಸಿ ಬಿಸಿ ಚಪಾತಿಯನ್ನು ತಂದು ಬಡಿಸಿದಳು. ಆಗ ಶಾರದಮ್ಮ ಹೇಳಿದರು, ಒಳ್ಳೆಯದಾಯಿತು ಮಗನೇ, ನಾನು ತುಂಬ ದಿನಗಳಿಂದ ಮಕ್ಕಳ ಜೊತೆ ಕುಳಿತು ಊಟ ಮಾಡಲು ಬಯಸುತ್ತಿದ್ದೆ. ದೇವರು ನನ್ನ ಕೋರಿಕೆಯನ್ನು ಈಡೇರಿಸಿದನು. ಈಗ ದೇವರು ನನ್ನನ್ನು ಅವನ ಬಳಿ ಕರೆಸಿಕೊಂಡರೆ ಏನೂ ತೊಂದರೆ ಇಲ್ಲ. ಅಮ್ಮನ ಈ ಮಾತುಗಳನ್ನು ಕೇಳಿ ಆನಂದ್ನ ಕಣ್ಣಿನಲ್ಲಿ ನೀರು ತುಂಬಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಊಟ ಮಾಡಲು ಶುರು ಮಾಡಿದನು. ಎಲ್ಲರೂ ಖುಷಿಯಿಂದ ಊಟ ಮಾಡುತ್ತಿದ್ದರು. ಆದರೆ ಮೊಮ್ಮಗ ರಾಹುಲ್ ಮಾತ್ರ ಸರಿಯಾಗಿ ಊಟ ಮಾಡುತ್ತಿರಲಿಲ್ಲ. ಅವನು ಅಲ್ಲಿ ಇಲ್ಲಿ ಸ್ವಲ್ಪ ತಿಂದು ಅರ್ಧ ಚಪಾತಿಯನ್ನು ತಿಂದು ತಟ್ಟೆಯನ್ನು ಮುಂದಕ್ಕೆ ತಳ್ಳಿ, ನನಗೆ ಸಾಕು ಮಮ್ಮಿ, ನನಗೆ ಹಸಿವಿಲ್ಲ ಎಂದು ಹೇಳಿದನು. ಇದನ್ನು ನೋಡಿದ ಶಾರದಮ್ಮ ಹೇಳಿದರು, ಮಗ ರಾಹುಲ್, ನೀನು ಸ್ವಲ್ಪವೂ ಊಟ ಮಾಡಿಲ್ಲ. ನೀನು ಊಟ ಮಾಡಲಿಲ್ಲ ಎಂದರೆ ನಿನಗೆ ಆಟ ಆಡಲು ಶಕ್ತಿ ಎಲ್ಲಿಂದ ಬರುತ್ತೆ? ನಿನ್ನ ಆರೋಗ್ಯ ಹಾಳಾದರೆ ಹೇಗೆ ಓದುತ್ತೀಯಾ? ಆಗ ಆನಂದ್ ಹೇಳಿದನು, ಅಮ್ಮ, ವಿಷಯ ಏನೆಂದರೆ ರಾಹುಲ್ಗೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ. ಹಾಗಾಗಿ ಅವನಿಗೆ ಆಗಾಗ ಹೊಟ್ಟೆ ನೋವು ಬರುವುದು, ವಾಂತಿಯಾಗುವುದು ಆಗುತ್ತದೆ. ಅವನಿಗೆ ಹೊಟ್ಟೆ ಹಸಿವು ತುಂಬ ಕಡಿಮೆ. ಆದರೆ ಮಗ, ನೀವು ಅವನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿ ತೋರಿಸಬೇಕಾಗಿತ್ತು. ಅಮ್ಮ, ಡಾಕ್ಟರಿಗೆ ತೋರಿಸಿದೆವು, ಆದರೆ ಇದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗೆ ಹೇಳುತ್ತಾ ಅವನು ಚಿಂತೆಗೊಳಗಾದ. ರಾತ್ರಿಯಾಯಿತು. ಶಾರದಮ್ಮನಿಗೆ ಮಲಗಲು ಮಕ್ಕಳ ಕೋಣೆಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅಜ್ಜಿ ಬಂದಿದ್ದರಿಂದ ಮಕ್ಕಳು ತುಂಬ ಖುಷಿಯಾಗಿದ್ದರು. ಮಲಗುವ ಮೊದಲು ಅಜ್ಜಿ ಮಕ್ಕಳಿಗೆ ಬೆಣ್ಣೆಕಳ್ಳ ಕೃಷ್ಣನ ಕಥೆಯನ್ನು ತುಂಬ ಆಸಕ್ತಿದಾಯಕವಾಗಿ ಹೇಳಿದರು. ಮಕ್ಕಳು ತುಂಬ ಆಸಕ್ತಿಯಿಂದ ಕಥೆಯನ್ನು ಕೇಳಿದರು. ಮನೆಗೆ ಬಂದ ಒಂದೇ ದಿನದಲ್ಲಿ ಮಕ್ಕಳು ಅಜ್ಜಿಯನ್ನು ತುಂಬ ಹಚ್ಚಿಕೊಂಡು ಬಿಟ್ಟಿದ್ದರು. ಮರುದಿನ ಬೆಳಗ್ಗೆ ರತಿ ಎದ್ದು ನೋಡಿದಾಗ ಗಡಿಯಾರ 7 ಗಂಟೆ ತೋರಿಸುತ್ತಿತ್ತು. ಅಯ್ಯೋ ದೇವರೇ, ನನಗೆ ಅಲಾರಾಂ ಶಬ್ದವೇ ಕೇಳಿಸಲಿಲ್ಲ. ಮಕ್ಕಳು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಬೇಕು. ಇಂದು ಆಫೀಸಿಗೆ ಹೋಗಲು ಪಕ್ಕಾ ಲೇಟಾಗುತ್ತೆ ಎಂದು ಅಂದುಕೊಳ್ಳುತ್ತಾ ಬೇಗನೆ ಎದ್ದು ಮುಖ ತೊಳೆದು 2 ನಿಮಿಷದ ನೂಡಲ್ಸ್ ಮಾಡಲು ಅಡಿಗೆ ಮನೆಯ ಕಡೆ ಹೋಗುತ್ತಿದ್ದಂತೆ ಪೂರ್ತಿ ಅಡಿಗೆ ಮನೆ ಪರಿಮಳದಿಂದ ಘಮಘಮಿಸುತ್ತಿತ್ತು. ಅಡುಗೆ ಮನೆ ಹೋಗಿ ನೋಡಿದಳು. ಅವಳ ಅತ್ತೆ ಮುಂಜಾನೆ ಎದ್ದು ಆಲೂಗೆಡ್ಡೆ ಕೋಸು ಹಾಕಿ ಕರಿ ಮಾಡಿ ಮತ್ತು ಬಿಸಿ ಬಿಸಿ ಪರೋಟವನ್ನು ತಯಾರಿಸಿದ್ದರು. ಇದನ್ನೆಲ್ಲ ನೋಡಿ ರತಿ ಮನಸ್ಸಿನಲ್ಲಿ ಸ್ವಲ್ಪ ಮುಜುಗರ ಅನುಭವಿಸಿದಳು. ಆದರೆ ಸ್ವಲ್ಪ ಸಮಯದಲ್ಲಿ ಶಾರದಮ್ಮನವರ ಪ್ರೀತಿಯ ಮಾತು ಕೇಳಿ ಅವಳ ಮುಜುಗರ ದೂರವಾಯಿತು. ಅರೆ ಮಗಳೇ, ನೀನು ಎದ್ದೀಯಾ? ನೀನು ಆಫೀಸ್ಗೆ ಹೋಗಲು ತಯಾರಾಗು. ನಾನು ಎಲ್ಲರ ಟಿಫನ್ ತಯಾರಿಸಿದ್ದೇನೆ. ನಿನಗೆ ಚಹಾ ತಿಂಡಿ ಮಾಡಿದ್ದೇನೆ. ನೀನು ಬೇಗ ತಿಂಡಿ ತಿನ್ನು, ಇಲ್ಲದಿದ್ದರೆ ಆಫೀಸ್ಗೆ ಹೋಗಲು ಲೇಟಾಗುತ್ತೆ. ಆಯಿತು ಅಮ್ಮ, ನಾನು ಮೊದಲು ಮಕ್ಕಳನ್ನು ಶಾಲೆಗೆ ಕಳುಹಿಸಲು ರೆಡಿ ಮಾಡುತ್ತೇನೆ ಎಂದು ರತಿ ನಗುತ್ತಾ ಹೇಳಿದಳು. ಹಿಂದೆ ತಿರುಗಿ ನೋಡಿದಾಗ ಮಕ್ಕಳು ರೆಡಿಯಾಗಿ ಬಂದಿದ್ದರು.
ಮಮ್ಮಿ, ನಾವು ರೆಡಿಯಾಗಿದ್ದೇವೆ. ಅಜ್ಜಿ ನಮ್ಮನ್ನ ಮೊದಲೇ ರೆಡಿ ಮಾಡಿದ್ದಾರೆ. ನಾವು ಅಜ್ಜಿಯ ಜೊತೆ ಬೆಳಿಗ್ಗೆ ಬೇಗನೆ ಎದ್ದೆವು. ಇದೆಲ್ಲವನ್ನ ನೋಡಿ ರತಿ ಆಶ್ಚರ್ಯಗೊಂಡಳು. ಮಧ್ಯಾಹ್ನ ಆಫೀಸ್ನ ಲಂಚ್ ಟೈಮ್ ಆಗಿತ್ತು. ರತಿ ಲಂಚ್ ಬಾಕ್ಸ್ ಓಪನ್ ಮಾಡಿದಳು. ಅದನ್ನು ನೋಡಿದ ಅವಳ ಸಹಪಾಠಿಗಳು ಆಶ್ಚರ್ಯಗೊಂಡು ಹೇಳಿದರು, ರತಿ, ಇದೇನಿದು? ನಿನ್ನ ಲಂಚ್ ಬಾಕ್ಸ್ನಲ್ಲಿ ನೂಡಲ್ಸ್, ಸ್ಯಾಂಡ್ವಿಚ್ ಬದಲು ಪರೋಟ ಪಲ್ಯ ತೆಗೆದುಕೊಂಡು ಬಂದಿದ್ದೀಯಾ? ಇದನ್ನೆಲ್ಲ ನೀನೇ ಮಾಡಿರೋದಾ? ಎಂತಹ ಒಳ್ಳೆಯ ಸುವಾಸನೆ ಬರುತ್ತಿದೆ. ನೋಡಿದರೆ ತಿನ್ನಬೇಕು ಅನಿಸುತ್ತಿದೆ. ಆದರೆ ನಿನ್ನ ಜೀವನದಲ್ಲಿ ಇಷ್ಟು ಪರಿವರ್ತನೆ ಹೇಗಾಯಿತು? ಏಕೆಂದರೆ ನಿನಗೆ ಬೆಳಗ್ಗೆ ತಿಂಡಿ ಮಾಡಲು ಸಮಯವೇ ಇರುತ್ತಿರಲಿಲ್ಲ. ಆಗ ರತಿ ಹೇಳಿದಳು, ಇಲ್ಲ, ವಿಷಯ ಏನೆಂದರೆ ನನ್ನ ಅತ್ತೆ ಸ್ವಲ್ಪ ದಿನಗಳ ಮಟ್ಟಿಗೆ ನಮ್ಮ ಮನೆಯಲ್ಲಿ ಇರಲು ಬಂದಿದ್ದಾರೆ. ಈ ತಿಂಡಿ ಅವರೇ ಮಾಡಿರುವುದು. ಅವಳ ಗೆಳತಿಯರು ಶಾರದಮ್ಮ ಮಾಡಿರುವ ಪರೋಟ, ಆಲೂಗೆಡ್ಡೆ ಕೋಸು ಕರಿ ತಿಂದು ವಾವ್ ವಾವ್ ಎನ್ನುತ್ತಾ ಬೆರಳನ್ನು ಚೀಪುತ್ತಿದ್ದರು. ಸಾಯಂಕಾಲ ರತಿ ಮತ್ತು ಆನಂದ್ ಆಫೀಸ್ನಿಂದ ಮನೆಗೆ ಬರುವಷ್ಟರಲ್ಲಿ ಮಕ್ಕಳು ಶಾಲೆಯಿಂದ ಬಂದಿದ್ದರು. ರತಿ ಮನೆಗೆ ಬರುತ್ತಿದ್ದಂತೆ ಅವಳ ಮಗಳು ಹೇಳಿದಳು, ಮಮ್ಮಿ, ಇಂದು ನನಗೆ ಶಾಲೆಯಲ್ಲಿ ಊಟ ಮಾಡಲು ತುಂಬ ಖುಷಿಯಾಯಿತು. ಪ್ರತಿದಿನ ನೂಡಲ್ಸ್, ಸ್ಯಾಂಡ್ವಿಚ್ ತಿಂದು ತಿಂದು ಬೋರಾಗಿತ್ತು. ಅಷ್ಟರಲ್ಲಿ ರಾಹುಲ್ ಕೂಡ, ಹೌದು ಮಮ್ಮಿ, ನಾನು ಇಂದು ನನ್ನ ಪೂರ್ತಿ ಟಿಫನ್ ಬಾಕ್ಸ್ ಖಾಲಿ ಮಾಡಿದ್ದೇನೆ ಮತ್ತು ನನಗೆ ಎಂದೂ ಹೊಟ್ಟೆನೋವು ಕೂಡ ಬರಲಿಲ್ಲ ಎಂದನು. ಇದನ್ನು ಕೇಳಿದ ರತಿ ಮತ್ತು ಆನಂದ್, ಏನು, ನಿಜವಾಗಿಯೂ ಎಂದು ಕೇಳಿದರು. ಅವರಿಬ್ಬರಿಗೂ ಮಗನ ಆರೋಗ್ಯ ಸುಧಾರಿಸಿ ತುಂಬ ಖುಷಿಯಾಯಿತು. ಆಗ ಶಾರದಮ್ಮ ಮೊಮ್ಮಗನಿಗೆ ಧೈರ್ಯ ಹೇಳುತ್ತಾ ಹೇಳಿದರು, ಇನ್ನು ನಿನಗೆ ಯಾವುದೇ ರೀತಿಯ ಹೊಟ್ಟೆನೋವು ಬರುವುದಿಲ್ಲ. ನೀನು ಪೂರ್ತಿಯಾಗಿ ಆರಾಮಾಗುತ್ತೀಯ. ಇನ್ನು ನೀನು ಔಷಧಿ ತೆಗೆದುಕೊಳ್ಳುವ ಅವಶ್ಯಕತೆಯೂ ಇರುವುದಿಲ್ಲ. ತನ್ನ ಮಕ್ಕಳಿಗೆ ಅಜ್ಜಿಯ ಪ್ರೀತಿ ಸಿಗುತ್ತಿರುವುದರಿಂದ ಆನಂದ್ ತುಂಬ ಖುಷಿಯಾದನು. ಮಕ್ಕಳು ಪದೇ ಪದೇ ಬಿಸ್ಕೆಟ್, ಚಿಪ್ಸ್ ಇನ್ನಿತರ ಬೇಕರಿ ತಿಂಡಿಗಳಿಗೆ ಡಿಮ್ಯಾಂಡ್ ಮಾಡುತ್ತಿರುವುದನ್ನು ನೋಡಿ ಶಾರದಮ್ಮ ಮನೆಯಲ್ಲಿ ದೇಸಿಯ ತುಪ್ಪದ ಪಕೋಡ, ಆಲೂಗೆಡ್ಡೆ ಚಿಪ್ಸ್ ಇನ್ನಿತರ ಖಾರದ ತಿಂಡಿಗಳನ್ನು ಮಾಡಿಟ್ಟಿದ್ದರು. ಶಾರದಮ್ಮನವರು ಮಾಡಿದ ತಿಂಡಿಗಳ ಎದುರು ಬೇಕರಿ ತಿಂಡಿಗಳು ಮಕ್ಕಳಿಗೆ ಬೇಡವೆನಿಸಿದವು. ಮೊಮ್ಮಗನ ಆರೋಗ್ಯದಲ್ಲಿ ಸುಧಾರಣೆಯಾಯಿತು. ರತಿಗೆ ಅತ್ತೆ ಮನೆಗೆ ಬಂದಿದ್ದರಿಂದ ಮಕ್ಕಳ ಜವಾಬ್ದಾರಿಯಿಂದ ನಿಶ್ಚಿಂತೆಯಾಯಿತು. ಮಕ್ಕಳು ಶಾಲೆಯಿಂದ ಬಂದ ಮೇಲೆ ಶಾರದಮ್ಮ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಬಿಸಿ ಬಿಸಿ ತಿಂಡಿ ಮಾಡಿಕೊಡುತ್ತಿದ್ದರು. ಈಗ ಮನೆಗೆ ready to eat food packet ಬರುವುದು ಸಂಪೂರ್ಣವಾಗಿ ನಿಂತು ಹೋಯಿತು. ಈಗ ಕುಟುಂಬದ ಎಲ್ಲರೂ ಮನೆಯಲ್ಲಿ ಮಾಡಿರುವ ಬಿಸಿ ಬಿಸಿ ತಾಜಾ ತಿಂಡಿಗಳನ್ನು ತಿನ್ನುತ್ತಿದ್ದರು. ಮೊದಲು ಇಬ್ಬರು ಮಕ್ಕಳು ಶಾಲೆಯಿಂದ ಬಂದ ನಂತರ ಟಿವಿ, ಮೊಬೈಲ್ನಲ್ಲಿ ಕಾರ್ಟೂನ್ ಚಾನೆಲ್ ನೋಡುವುದರಲ್ಲಿ ಬ್ಯುಸಿಯಾಗಿರುತ್ತಿದ್ದರು. ಈಗ ಅವರು ಅಜ್ಜಿಯ ಜೊತೆ ಸಮಯ ಕಳೆಯುತ್ತಾರೆ. ಬೆಳಗಿನ ಸಮಯ ಶಾಲೆಗೆ ಹೋಗುವ ಆತುರದಲ್ಲಿ ಇರುತ್ತಾರೆ. ಆದರೆ ಸಾಯಂಕಾಲ ಮನೆಗೆ ಬಂದ ಮೇಲೆ ಅಜ್ಜಿಯ ಜೊತೆ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಒಂದು ಆಶ್ಚರ್ಯದ ವಿಷಯ ಏನೆಂದರೆ ಇಲ್ಲಿಯವರೆಗೆ ಮಕ್ಕಳಿಗೆ ದೇವಸ್ಥಾನಗಳು ಇವೆ ಎನ್ನುವುದೇ ಗೊತ್ತಿರಲಿಲ್ಲ.
ಆನಂದ್ ಮತ್ತು ರತಿಗೆ ಮಕ್ಕಳನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ಸಮಯವೇ ಇರುತ್ತಿರಲಿಲ್ಲ. ಆದರೆ ಅಜ್ಜಿ ಬಂದ ಮೇಲೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿದರು. ಒಂದು ರಾತ್ರಿ ರತಿ ನೀರು ಕುಡಿಯಲು ರೂಮಿನಿಂದ ಹೊರಗಡೆ ಬಂದಳು. ಆಗ ಮಕ್ಕಳ ಕೋಣೆಯಿಂದ ಶಬ್ದ ಕೇಳಿಸುತ್ತಿತ್ತು. ಅವಳು ಕೋಣೆಯ ಬಾಗಿಲು ಹತ್ತಿರ ಹೋಗಿ ಇಣುಕಿ ನೋಡಿದಳು. ಶಾರದಮ್ಮ ಮಕ್ಕಳಿಗೆ ಧಾರ್ಮಿಕ ಕಥೆಯನ್ನು ತುಂಬ ಪ್ರೀತಿಯಿಂದ ಹೇಳುತ್ತಿದ್ದರು. ಮಕ್ಕಳು ಅಜ್ಜಿಯ ಆ ಕಡೆ ಈ ಕಡೆ ಮಲಗಿಕೊಂಡು ಆಸಕ್ತಿಯಿಂದ ಕಥೆಯನ್ನು ಕೇಳುತ್ತಿದ್ದರು. ಈ ದೃಶ್ಯವನ್ನು ನೋಡಿ ರತಿ ತನ್ನ ಅತ್ತೆಯಿಂದ ಪ್ರಭಾವಿತಳಾದಳು. ಶಾರದಮ್ಮ ಹೆಚ್ಚು ಓದಿದವರಲ್ಲ, ಆದರೆ ಅವರಿಗೆ ಕನ್ನಡ ಚೆನ್ನಾಗಿ ಬರುತ್ತಿತ್ತು. ಈ ವಿಷಯ ಆನಂದನಿಗೆ ಗೊತ್ತಿತ್ತು. ಈ ವಿಷಯವನ್ನು ಮಕ್ಕಳಿಗೆ ಹೇಳಿದಾಗ ಅವರು ತುಂಬ ಖುಷಿಪಟ್ಟರು. ಏಕೆಂದರೆ ಬೇರೆ ವಿಷಯಗಳನ್ನು ರತಿ ಮಕ್ಕಳಿಗೆ ಚೆನ್ನಾಗಿ ಹೇಳಿಕೊಡುತ್ತಿದ್ದಳು, ಆದರೆ ಕನ್ನಡ ಅಷ್ಟಾಗಿ ಬರುತ್ತಿರಲಿಲ್ಲ. ಹೀಗಾಗಿ ಇಬ್ಬರು ಮಕ್ಕಳು ಕನ್ನಡ ಓದುವಾಗ ತಮ್ಮ ಅಜ್ಜಿಯ ಬಳಿ ಬಂದು ಕುಳಿತುಕೊಳ್ಳುತ್ತಿದ್ದರು. ಶಾರದಮ್ಮ ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಪ್ರೀತಿಯಿಂದ ಕನ್ನಡ ಹೇಳಿಕೊಡುತ್ತಿದ್ದರು. ಮತ್ತು ಅವರ ಮನೆಯಲ್ಲಿ ಮನೆಯ ಎಲ್ಲ ಸಾಮಾನುಗಳು ಯಾವಾಗಲೂ ಆ ಕಡೆ ಈ ಕಡೆ ಬಿದ್ದಿರುತ್ತಿದ್ದವು. ಶಾರದಮ್ಮ ಬಂದ ಮೇಲೆ ಮನೆಯ ಎಲ್ಲ ಸಾಮಾನುಗಳು ಅಚ್ಚುಕಟ್ಟಾಗಿ ಜೋಡಿಸಲ್ಪಟ್ಟವು. ಮನೆಯ ಎಲ್ಲ ಸಾಮಾನುಗಳು ಅದರ ಜಾಗದಲ್ಲಿ ವ್ಯವಸ್ಥಿತವಾಗಿ ಜಾಗರೂಕತೆಯಿಂದ ಇಡಲಾಗುತ್ತಿತ್ತು. ಇದರಿಂದಾಗಿ ಸಾಯಂಕಾಲ ಮನೆಗೆ ಬಂದ ಮೇಲೆ ಆನಂದ್ ಮತ್ತು ರತಿಗೆ ಒಂದು ರೀತಿಯ ಖುಷಿಯ ಅನುಭವ ಆಗುತ್ತಿತ್ತು. ರತಿ ಅತ್ತೆಯಿಂದ ತುಂಬ ಪ್ರಭಾವಿತಳಾಗಿದ್ದಳು. ಶಾರದಮ್ಮನ ಬಗ್ಗೆ ಅವಳಿಗೆ ಪ್ರೀತಿ ಮತ್ತು ಬಾಂಧವ್ಯ ಬೆಳೆಯತೊಡಗಿತು. ಆಫೀಸ್ನಿಂದ ಸಾಯಂಕಾಲ ಮನೆಗೆ ಬಂದ ಮೇಲೆ ರತಿ ಎಲ್ಲರಿಗೂ ಬಿಸಿ ಬಿಸಿ ಚಹಾ ಮಾಡಿಕೊಡುತ್ತಿದ್ದಳು. ಎಲ್ಲರೂ ಒಟ್ಟಿಗೆ ಕುಳಿತು ಚಹಾವನ್ನು ಆಸ್ವಾದಿಸುತ್ತಿದ್ದರು. ದಿನಪೂರ್ತಿ ಕೆಲಸ ಮಾಡಿ ಮಾಡಿ ಅತ್ತೆಮ್ಮನಿಗೆ ಸುಸ್ತಾಗುತ್ತೆ ಎಂದು ಯೋಚಿಸಿ ರಾತ್ರಿಯ ಅಡುಗೆಯನ್ನು ರತಿಯೇ ತಾನೇ ಮಾಡುತ್ತಿದ್ದಳು ಮತ್ತು ಮನೆಯ ಎಲ್ಲ ಸದಸ್ಯರಿಗೂ ಪ್ರೀತಿಯಿಂದ ಬಿಸಿ ಬಿಸಿ ಊಟವನ್ನು ಬಡಿಸುತ್ತಿದ್ದಳು. ಶಾರದಮ್ಮ ಮನೆಗೆ ಬಂದು ಹತ್ತಿರ ಒಂದು ತಿಂಗಳಾಗುತ್ತಾ ಬಂದಿತ್ತು. ಒಂದು ದಿನ ಆನಂದನಿಗೆ ವೃದ್ಧಾಶ್ರಮದಿಂದ ಫೋನು ಬಂದಿತ್ತು. ಮಿಸ್ಟರ್ ಆನಂದ್, ವೃದ್ಧಾಶ್ರಮದ ಕಟ್ಟಡ ಕೆಲಸ ಪೂರ್ಣಗೊಂಡಿದೆ. ಈಗ ನೀವು ನಿಮ್ಮ ತಾಯಿಯನ್ನು ಇಲ್ಲಿಗೆ ಕರೆದುಕೊಂಡು ಬರಬಹುದು. ಇದನ್ನು ಕೇಳಿದ ಆನಂದನಿಗೆ ಶಾಕ್ ಆಯಿತು. ಏಕೆಂದರೆ ಅವನಿಗೆ ತಾಯಿಯ ಜೊತೆ ಇದ್ದ ಈ ಒಂದು ತಿಂಗಳಲ್ಲಿ ತನ್ನ ತಾಯಿಯನ್ನು ಕೆಲವು ದಿನಗಳ ಮಟ್ಟಿಗೆ ಇಲ್ಲಿಗೆ ಕರೆದುಕೊಂಡು ಬಂದಿರುವುದು ಎನ್ನುವ ವಿಷಯವೇ ಮರೆತು ಹೋಗಿತ್ತು. ಆದರೆ ಅವನಿಗೆ ಈಗ ಅಮ್ಮನನ್ನು ವಾಪಸ್ ಕಳಿಸಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ದುಃಖದಿಂದ ಈ ವಿಷಯವನ್ನು ರತಿಗೆ ಹೇಳಿದಾಗ ಅವಳಿಗೂ ಸ್ವಲ್ಪ ದುಃಖವಾಯಿತು ಮತ್ತು ಹೇಳಿದಳು, ಅಮ್ಮ ಕೂಡ ಇಲ್ಲಿಂದ ಹೊರಡಲು ತಯಾರಾಗಿದ್ದಾರಾ? ಅದಕ್ಕೆ ಆನಂದ್, ಇಲ್ಲ, ಅಮ್ಮ ಹಾಗೇನೂ ಹೇಳಲಿಲ್ಲ. ಆದರೆ ಅವರು ಇಲ್ಲಿಗೆ ಬಂದಿದ್ದರಿಂದ ನಿನಗೆ ತೊಂದರೆಯಾಗಿದೆ ಅಲ್ಲವೇ? ಹಾಗಾಗಿ ನಾನು ಅವರನ್ನು ವಾಪಸ್ ವೃದ್ಧಾಶ್ರಮಕ್ಕೆ ಬಿಟ್ಟು ಬರುತ್ತೇನೆ. ಆನಂದ್ನ ಈ ಮಾತಿನಿಂದ ರತಿ ಅಗಲವಾದ ಕಣ್ಣು ಬಿಟ್ಟು ಆನಂದನನ್ನು ನೋಡಿದಳು. ಈ ಸಮಯದಲ್ಲಿ ಸುಮ್ಮನಿರುವುದೇ ಒಳ್ಳೆಯದು ಎಂದು ಆನಂದ್ ಸುಮ್ಮನಾಗಿ ಮಗ್ಗಲು ಬದಲಾಯಿಸಿ ಮಲಗಿಕೊಂಡ. ಆದರೆ ರತಿಗೆ ನಿದ್ದೆ ಬರಲಿಲ್ಲ. ಅವಳು ತುಂಬ ಸಮಯ ಯೋಚಿಸುತ್ತಾ ಕುಳಿತುಕೊಂಡಳು. ಮರುದಿನ ರತಿ ಮಧ್ಯಾಹ್ನವೇ ಆಫೀಸ್ಗೆ ರಜೆ ಹಾಕಿ ಮನೆಗೆ ಬಂದಳು. ಅವಳ ಆರೋಗ್ಯ ಸರಿ ಇರಲಿಲ್ಲ. ಅವಳು ಯಾರಿಗೂ ಏನನ್ನೂ ಹೇಳದೆ ಕೋಣೆಗೆ ಹೋಗಿ ಹಾಸಿಗೆ ಮೇಲೆ ಮಲಗಿಕೊಂಡಳು. ಅವಳ ಕಷ್ಟವನ್ನು ನೋಡಿ ಶಾರದಮ್ಮ ಅವಳ ಕೋಣೆಗೆ ಹೋದರು. ಅವಳ ಹಣೆಯ ಮೇಲೆ ಕೈಯಿಟ್ಟು ನೋಡಿದರೆ ಅವಳಿಗೆ ತುಂಬ ಜ್ವರ ಇತ್ತು. ಶಾರದಮ್ಮ ಚಿಂತೆಯ ಧ್ವನಿಯಲ್ಲಿ ಕೇಳಿದರು, ಮಗಳೇ, ನಿನಗೆ ತುಂಬ ಜ್ವರ ಇದೆ ಎಂದು ಹೇಳಿ ಬೇಗನೆ ಹೋಗಿ ಔಷಧ ಡಬ್ಬವನ್ನು ತೆಗೆದುಕೊಂಡು ಬಂದು ಅವಳಿಗೆ ಔಷಧಿಯನ್ನು ನೀಡಿದರು ಮತ್ತು ಹಣೆಯ ಮೇಲೆ ತಣ್ಣೀರಿನ ಪಟ್ಟಿಯನ್ನು ಹಾಕಿದರು. ಸ್ವಲ್ಪ ಸಮಯದ ನಂತರ ಜ್ವರ ಸ್ವಲ್ಪ ಕಡಿಮೆಯಾಯಿತು. ಶಾರದಮ್ಮ ಶುಂಠಿ ಮತ್ತು ತುಳಸಿಯ ಚಹಾವನ್ನು ಮಾಡಿಕೊಟ್ಟರು. ಈಗ ಅವಳ ಜ್ವರ ಸಂಪೂರ್ಣ ಕಡಿಮೆಯಾಯಿತು. ಆದರೂ ಅವಳ ಕಣ್ಣಿನಿಂದ ಕಣ್ಣೀರು ಒಂದೇ ಸಮನೆ ಬರುತ್ತಿತ್ತು. ಅಷ್ಟರಲ್ಲಿ ಆನಂದ್ ಕೂಡ ಮನೆಗೆ ಬಂದಿದ್ದನು. ಆದರೆ ಶಾರದಮ್ಮಗೆ ರತಿ ಏಕೆ ಅಳುತ್ತಿದ್ದಾಳೆ ಎನ್ನುವುದು ಗೊತ್ತಾಗಲಿಲ್ಲ. ಅವಳು ಯಾರಿಗೂ ಏನನ್ನೂ ಹೇಳದೆ ಒಂದೇ ಸಮನೆ ಅಳುತ್ತಲೇ ಇದ್ದಳು. ಆದರೆ ಆನಂದನಿಗೆ ಅವಳು ಅಳಲು ಕಾರಣವೇನೆಂದು ಗೊತ್ತಿತ್ತು. ಹೀಗಾಗಿ ಅವನು ಗೊತ್ತಿದ್ದರೂ ತನ್ನ ತಾಯಿಯ ಸಾಮಾನುಗಳನ್ನು ಪ್ಯಾಕ್ ಮಾಡಲು ಶುರು ಮಾಡಿದ. ಇದನ್ನು ನೋಡಿ ರತಿ ಅತ್ತೆಯನ್ನು ಅಪ್ಪಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದಳು ಮತ್ತು ಹೇಳಿದಳು, ಅತ್ತೆಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲು ತುಂಬ ತಡ ಮಾಡಿದೆ. ದೇವರು ನನಗೆ ಚಿಕ್ಕಂದಿನಿಂದ ತಾಯಿಯ ಪ್ರೀತಿಯಿಂದ ವಂಚಿತಗೊಳಿಸಿದನು. ಆದರೆ ನನಗೆ ಅತ್ತೆಮ್ಮನ ರೂಪದಲ್ಲಿ ತಾಯಿ ಸಿಕ್ಕಿದರು. ಅವರ ಪ್ರೀತಿಯನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ಈ ರೀತಿ ನಿಸ್ವಾರ್ಥ ಪ್ರೀತಿ ಕೇವಲ ಅಮ್ಮ ಮಾತ್ರ ತಮ್ಮ ಮಕ್ಕಳ ಮೇಲೆ ತೋರಿಸಬಲ್ಲಳು. ತಮ್ಮ ಸೊಸೆ ರತಿ ಬಾಯಿಂದ ಪ್ರೀತಿಯ ಮಾತುಗಳನ್ನು ಕೇಳಿ ಶಾರದಮ್ಮ ಕೂಡ ಭಾವನಾತ್ಮಕವಾಗಿ ಅವರ ಕಣ್ಣಿನಿಂದ ಕಣ್ಣೀರು ಬಂದಿತು. ಆಗ ರತಿ ದುಃಖಭರಿತ ಸ್ವರದಲ್ಲಿ ಹೇಳಿದಳು, ಅಮ್ಮ, ನೀವು ಇನ್ನು ನಿಮ್ಮ ಮಗಳನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನೀವು ನಮ್ಮ ಜೊತೆಯಲ್ಲಿಯೇ ಇರಬೇಕು. ಈ ಆಧುನಿಕ ಜೀವನದಲ್ಲಿ ಓಡಾಡುತ್ತಿರುವ ನಮಗೆ ನಮ್ಮ ಜೀವನದ ಹಿರಿಯರು ಎಷ್ಟು ಮುಖ್ಯ ಅನ್ನುವುದು ನನಗೆ ಗೊತ್ತೇ ಇರಲಿಲ್ಲ. ಮಕ್ಕಳ ಜೀವನದಲ್ಲಿ ಅಜ್ಜ ಅಜ್ಜಿಯರಿಂದ ಬರುವ ಸಂಸ್ಕಾರ ಮತ್ತು ಶಿಕ್ಷಣ ಎಷ್ಟು ಮಹತ್ವಪೂರ್ಣ ಮತ್ತು ಸಕಾರಾತ್ಮಕವಾಗಿರುತ್ತದೆ ಎನ್ನುವುದು ನನಗೆ ನಿಮ್ಮನ್ನು ನೋಡಿದ ಮೇಲೆ ಅರ್ಥವಾಯಿತು. ನಿಜ ಹೇಳಬೇಕೆಂದರೆ ಅಮ್ಮ, ನನಗೆ ಕುಟುಂಬ ಎನ್ನುವ ಶಬ್ದದ ಅರ್ಥವೇ ಗೊತ್ತಿರಲಿಲ್ಲ. ನಿಮ್ಮ ಜೊತೆ ಇರಲು ಪ್ರಾರಂಭಿಸಿದ ಮೇಲೆ ನನಗೆ ಕುಟುಂಬ ಎಂದರೆ ಏನು ಎನ್ನುವುದು ತಿಳಿಯಿತು. ನಾನು ನಿಮ್ಮಿಂದ ಸ್ವಾದಿಷ್ಟವಾದ ಮತ್ತು ಪೌಷ್ಟಿಕತೆಯಿಂದ ಕೂಡಿದ ಅಡುಗೆಯನ್ನು ಮಾಡಲು ಕಲಿತುಕೊಳ್ಳಬೇಕಿದೆ. ನಾನು ನಿಮ್ಮನ್ನು ಎಲ್ಲಿಗೂ ಹೋಗಲು ಬಿಡುವುದಿಲ್ಲ. ಹೀಗೆ ಹೇಳಿ ಅವಳು ಅತ್ತೆಯ ಭುಜದ ಮೇಲೆ ತಲೆ ಹಾಕಿ ಪುನಃ ಅಳಲು ಶುರು ಮಾಡಿದಳು. ಅರೆ ಹುಚ್ಚಿ, ಇಷ್ಟಕ್ಕೆ ಯಾರಾದರೂ ಅಳುತ್ತಾರಾ ಎಂದು ಶಾರದಮ್ಮ ಪ್ರೀತಿಯಿಂದ ಅವಳನ್ನು ಬೈಯುತ್ತಾ ಅವಳ ಕಣ್ಣೀರನ್ನು ಒರೆಸುತ್ತಾ ಹೇಳಿದರು. ನನ್ನ ಸೊಸೆಯಿಂದ ಇಷ್ಟು ಪ್ರೀತಿ ಸಿಗುತ್ತಿರುವಾಗ ನಾನು ಅವಳನ್ನು ಬಿಟ್ಟು ಹೋಗುವುದಿಲ್ಲ. ಅಷ್ಟರಲ್ಲಿ ಇಬ್ಬರು ಮಕ್ಕಳು ಬಂದು ಅಜ್ಜಿಯ ಸೊಂಟವನ್ನು ಹಿಡಿದುಕೊಂಡು ತಬ್ಬಿಕೊಂಡರು ಮತ್ತು ಚೇಷ್ಟೆ ಸ್ವರದಲ್ಲಿ ಹೇಳಿದರು, ನೀವು ಹೋಗುತ್ತೇನೆ ಅಂದರೆ ನಾವು ಹೋಗಲು ಬಿಡುವುದಿಲ್ಲ. ಮಕ್ಕಳ ಮಾತಿನಿಂದ ಮನೆಯ ವಾತಾವರಣ ಸಂತೋಷದಾಯಕವಾಯಿತು. ಪೂರ್ತಿ ಮನೆಯ ನಗುವಿನಿಂದ ತುಂಬಿಹೋಗಿತು.
ಒಬ್ಬ ವ್ಯಕ್ತಿ ದೇವರಿಂದ ಮಕ್ಕಳನ್ನು ಏಕೆ ಬೇಡಿಕೊಳ್ಳುತ್ತಾನೆ ಎಂದರೆ ವಯಸ್ಸಾದ ಕಾಲದಲ್ಲಿ ತಮಗೆ ಆಸರೆಯಾಗುತ್ತಾರೆ ಮತ್ತು ಮೊಮ್ಮಕ್ಕಳ ಜೊತೆ ಸಂತೋಷದಿಂದ ಸಮಯ ಕಳೆಯಬಹುದು ಎಂದು. ತಂದೆ ತಾಯಿಗಳು ಮಕ್ಕಳಿಗಾಗಿ ಎಲ್ಲವನ್ನ ತ್ಯಾಗ ಮಾಡುತ್ತಾರೆ ಮತ್ತು ಎಲ್ಲ ರೀತಿಯ ಸೌಲಭ್ಯವನ್ನು ನೀಡಿ ಅವರನ್ನು ಪೋಷಿಸುತ್ತಾರೆ. ಹೀಗಾಗಿ ಮಕ್ಕಳು ಅವರನ್ನು ವಯಸ್ಸಾದ ಸಮಯದಲ್ಲಿ ನೋಡಿಕೊಳ್ಳುವುದು ಕರ್ತವ್ಯವಾಗಿರುತ್ತದೆ. ತಂದೆ ತಾಯಿಗಳು ಮಕ್ಕಳಿಂದ ಇದನ್ನೇ ನಿರೀಕ್ಷಿಸುತ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.